ಸೊ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಎಲ್ಲ ಥರದ್ದು ಬಹಳಷ್ಟು ಮಂದಿ ನಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ ಕೇಳೋದಷ್ಟೇ, ಮೇಡಮ್ ನಾನು ಎಲ್ಲ ಥರದ್ದು ಡಯಟ್ ಫಾಲೋ ಮಾಡಿದ್ದೀನಿ, ತಿಂಗಳಾನ್ಗಟ್ಲೆ ಮಾಡಿದ್ದೀನಿ, ಆದರೂ ಕೂಡ ನೋಡಿ ನಂದು ಬೊಜ್ಜು ಕರಗ್ತಾ ಇಲ್ಲ ಅಂತ. ಇನ್ನು ಕೆಲವ್ರು ಹೇಳ್ತಾರೆ, ಜಿಮ್ಮಿಗೆ ಹೋಗ್ತೀನಿ, ಯೋಗ ಮಾಡ್ತೀನಿ, ವಾಕಿಂಗ್ ಮಾಡ್ತೀನಿ, ಆದರೂ ಕೂಡ ನಂದು ಹೊಟ್ಟೆ ಬೆಲ್ಲಿ ಫ್ಯಾಟ್ ಏನಿದೆ ಅದು ಕರಗ್ತಾ ಇಲ್ಲ ಅಂತ. ಸೊ ಕೆಲವೊಬ್ಬರಿಗೆ ಹೋಲ್ ಬಾಡಿಗಿಂತ ಜಾಸ್ತಿ ಏನಾಗುತ್ತೆ ಅಂದರೆ, ಹೊಟ್ಟೆ ಭಾಗದಲ್ಲೋ ಅಥವಾ ತೈ ಭಾಗದಲ್ಲೋ ಅವ್ರಿಗೆ ಜಾಸ್ತಿ ಶೇಖರಣೆ ಆಗಿರುತ್ತೆ, ಬೊಜ್ಜು ಶೇಖರಣೆ ಆಗಿರುತ್ತೆ. ಅದನ್ನು ಅವ್ರು ಯಾವುದೇ ಥರದ ಎಕ್ಸಸೈಸ್ ಮಾಡಿದ್ರು, ಡಯಟ್ ಮಾಡಿದ್ರು ಎಷ್ಟೋ ಸಲ ಕೈ ಕಾಲು ತುಂಬ ಸಣ್ಣ ಆಗ್ತಾ ಹೋಗುತ್ತೆ, ಹೊಟ್ಟೆಲಿ ಮಾತ್ರ ಬೊಜ್ಜು ಉಳ್ಕೊಂಡ್ಬಿಡುತ್ತೆ. ಈ ಥರದ ಸಮಸ್ಯೆ ಇದ್ದಾಗ ಆಯುರ್ವೇದದಲ್ಲಿ ಒಂದು ಉತ್ತಮವಾದಂತಹ ಒಂದು ಥೆರಪಿನ ಹೇಳ್ತಾರೆ, ಉದ್ವರ್ತನ ಅಂತ ಹೇಳಿ. ಅಂತಂದರೆ ಪೌಡರ್ ಮಸಾಜ್ ಅಂತ ಹೇಳ್ತೀವಿ. ಅಂದರೆ ಕೆಲವೊಂದು ಪಂಚಕರ್ಮಗಳು ಬರುತ್ತೆ, ಆ ಪಂಚಕರ್ಮ ಮಾಡಿಸ್ಕೊಂಡು ಈ ಉದ್ವರ್ತನ ಮಾಡಿಸೋದ್ರಿಂದ ವೆಯ್ಟ್ ಲಾಸಿಗೆ ತುಂಬ ಸಹಾಯ ಆಗುತ್ತೆ. ಆದರೆ ಈಗ ಬೊಜ್ಜು ಲಾಸ ಅಂದರೆ ಬೊಜ್ಜನ್ನು ಕರಗಿಸ್ಕೊಳ್ಬೇಕು ಅಂತ ಅಂದಾಗ ಬಹಳಷ್ಟು ದಿನ ಆ ಉದ್ವರ್ತನ ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ಅದನ್ನು ಮಾಡಿಸ್ಕೊಳಕ್ ಆಗೋದಿಲ್ಲ ಅನ್ನೋದಾದರೆ ಮನೆಯಲ್ಲೇ ಈಸಿಯಾಗಿ ನಾವು ಈ ಉದ್ವರ್ತನ ಸ್ಕ್ರಬ್ಬನ್ನು ಯಾವ ಥರ ರೆಡಿ ಮಾಡ್ಬೋದು ಅನ್ನೋದನ್ನು ಈಗ ನಾವು ನಿಮಗೆ ತೋರಿಸ್ಕೊಡ್ತೇವೆ.
Weight loss scrub ಮಾಡೋದು ಕೂಡ ತುಂಬಾ ಸುಲಭ. ಮೂರೇ ಇಂಗ್ರೀಡಿಯೆಂಟು. ನೀವು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೋಬೋದು, ಒನ್ ಟೈಮ್ ಅಷ್ಟೇ. ಆಮೇಲೆ ಅದನ್ನು ನೀವು ಉಪಯೋಗಿಸ್ತಾ ಹೋಗ್ಬೋದು. Weight loss scrub ಬೇಕಾಗಿರುವ ಸಾಮಗ್ರಿಗಳು ಹುರುಳಿಕಾಳು, ಹೆಸರುಕಾಳು, ತ್ರಿಫಲ ಚೂರ್ಣ. ಬೇಕಾಗಿರುವಂಥದ್ದು ಹುರುಳಿಕಾಳು. ನಾನೀಗ ಇಲ್ಲಿ 1 ಕಪ್ ಹಾಕ್ತಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಹಾಕಿ ಕೂಡ ಮಾಡ್ಕೋಬೋದು. ಅಷ್ಟೇ ಈಕ್ವಲ್ ಕ್ವಾಂಟಿಟಿಯಷ್ಟು ಹೆಸರು ಕಾಳು, ಜೊತೆಗೆ ತ್ರಿಫಲ ಚೂರ್ಣ ಅಂತ ಸಿಗುತ್ತೆ. ತ್ರಿಫಲ ಚೂರ್ಣ ಮೈನ್ಯೂಟ್ ಚೂರ್ಣನೂ ಸಿಗುತ್ತೆ, ಆದರೆ ಇಲ್ಲಿ ನಾವು ಉಪಯೋಗಿಸ್ತಾ ಇರೋದು ಕಷಾಯ ಚೂರ್ಣ. ಈ ತ್ರಿಫಲ ಕಷಾಯ ಚೂರ್ಣ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ. ಇಲ್ಲಿ ನಮಗೆ ಕೋರ್ಸ್ ಪೌಡರ್ ಬೇಕಾಗಿರೋದ್ರಿಂದ ತ್ರಿಫಲ ಕಷಾಯ ಚೂರ್ಣನ ಉಪಯೋಗಿಸ್ತಿದ್ದೀನಿ. ಎಲ್ಲ ಆಯುರ್ವೇದಿಕ್ ಅಂಗಡಿಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ನಿಮಗೆ ಇದು ಸಿಗುತ್ತೆ. ಸೊ ಇದನ್ನು ಕೋರ್ಸ್ ಪೌಡರ್, ನೈಸ್ ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿಯಾಗಿ ನಾವಿದನ್ನು ಪುಡಿ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಇದನ್ನು ಮಾಡಿ ಇಟ್ಕೋಬೋದು. ಇದನ್ನು ನೀಟಾಗಿ ಒಂದು ಡ್ರೈ ಇದರಲ್ಲಿ ಸ್ಟೋರ್ ಮಾಡಿದ್ರೆ ಆಯಿತು. ಹೇಗೆ ಅಂತಂದರೆ, ನೀವು ಉಪಯೋಗಿಸ್ಕೋಬೇಕಾದ್ರೆ ಇದ್ರದ್ದು 1 ಚಮಚ ಅಥವಾ 2 ಚಮಚ ಅಷ್ಟು ನೀವು ಉಪಯೋಗಿಸ್ಕೊಳ್ಳೋಗ ತಗೊಂಡು ಇದಕ್ಕೆ ಎಣ್ಣೆ ಮಿಕ್ಸ್ ಮಾಡಿ, ಎಳ್ಳೆಣ್ಣೆನ ಮಿಕ್ಸ್ ಮಾಡಿ ನೀಟಾಗಿ ಒಂದು ಸ್ಮೂತ್ ಪೇಸ್ಟ್ ಥರ ಮಾಡ್ಕೊಳ್ಳಿ. ಆ ಪೇಸ್ಟನ್ನು scrub ಥರ ಈಗ ನಿಮಗೆ ಹೊಟ್ಟೆ ಬೊಜ್ಜು ಕರಗಿಸ್ಬೇಕಾ ಒಂದು 10ರಿಂದ 15 ನಿಮಿಷ ಉಜ್ಜಿ, ಅಥವಾ ಕೈ ಬೊಜ್ಜು ಕರಗಿಸ್ಬೇಕಾ ಒಂದು 10-15 ನಿಮಿಷ ಉಜ್ಜಿ, ತೊಡೆ ಸೈಡಲ್ಲಿ ಅಥವಾ ತೊಡೆನಲ್ಲಿ ನಿಮಗೆ ಬೊಜ್ಜು ಇಳಿಸ್ಬೇಕಾ 10ರಿಂದ 15 ನಿಮಿಷ ನೀವು ಚೆನ್ನಾಗಿ ಉಜ್ಜಿಕೊಂಡು ಆಮೇಲೆ ನಂತರ ಸ್ನಾನ ಮಾಡ್ಬೋದು. ಸೊ ಆ ರೀತಿ ಮಾಡ್ತಾ ಹೋಗೋದ್ರಿಂದ ಇಂಚ್ ಲಾಸ್ ಅಂತ ಹೇಳ್ತೀವಲ್ಲ, ಸಾಕಷ್ಟು ಜನಕ್ಕೆ weight loss ತೊಂದರೆಗಿಂತ ಇಂಚ್ ಲಾಸ್ ತೊಂದರೆ ಜಾಸ್ತಿ ಇರುತ್ತೆ. ಆ ಇಂಚ್ ಲಾಸನ್ನು ಇದರಲ್ಲಿ ಆರಾಮಾಗಿ ಮಾಡ್ತಾ ಹೋಗ್ಬೋದು. ಸೊ ಸುಲಭವಾಗಿ ಮಾಡ್ಕೋಬೋದು. ಜೊತೆಗೆ ನೀವು ಅಂದರೆ ನಿಮಗೆ ಅಂದರೆ ನಿಮ್ಮ ಬಾಡಿ ಮೇಲೆ ಸ್ವಲ್ಪ ಕೆಲಸ ಸಮಯ ಕೊಟ್ಟು ನೀವು ಮಾಡ್ತಾ ಹೋಗೋದ್ರಿಂದ ಬೊಜ್ಜನ್ನ ಶೇಖರಣೆ ಆಗಿರುವಂತಹ ಜಾಗಗಳಲ್ಲಿ ಆರಾಮಾಗಿ ಇಳಿಸಿ ಇಂಚ್ ಲಾಸನ್ನು ಮಾಡ್ತಾ ಹೋಗ್ಬೋದು.